ಇದು ಬಿಜಾಪುರ. ಯಾಕಂದ್ರೆ ಬಿಜಾಪುರ ಯಾಕೆ ಅಂದ್ರೆ ಇಲ್ಲಿ ಬಸವಣ್ಣವ್ರು ಹುಟ್ಟಿದ ಜನ್ಮಭೂಮಿ ಇದು. ಬಸವೇಶ್ವರ ಹುಟ್ಟಿದ ಜನ್ಮಭೂಮಿ. 12ನೇ ಶತಮಾನದಲ್ಲಿ ಇಲ್ಲಿ ಬಸವ ಕಲ್ಯಾಣದಲ್ಲಿ ಬೀಜಗಳು ಆಳ್ತಿದ್ರು. ಅದರಿಂದ ಇದಕ್ಕೆ ಬೀಜನ ಹಳ್ಳಿ ಅಂತ ಕರಿತಿದ್ರು. ಅದ್ರ ಮುಂದೆ ಇದೇನಪ್ಪ ಅಂದ್ರೆ ಈ ದೊಡ್ಡ ಒಂದು ಇದು ಆಗಿ ಇದಕ್ಕೆ ಬಿಜಾಪುರ ಅಂತ ಘೋಷಣೆ ಆಯಿತು. ಮುಂದೆ ಅನೇಕ ದಕ್ಷಿಣ ಭಾರತದಲ್ಲಿ ಯಾವ ಮುಸ್ಲಿಂ ರಾಜರು ಬಂದಿದ್ದಿಲ್ಲ. ವಿಜಯನಗರ ರಾಜರು, ಬಾದಾಮಿ ಚಾಲುಕ್ಯರು, ಆಮೇಲೆ ಏನಪ್ಪಾ ಅಂತಂದ್ರೆ ನಮ್ದು ಗುಲ್ಬರ್ಗ ಜಿಲ್ಲೆ ಮಳಖೇಡ ರಾಷ್ಟ್ರಕೂಟರು, ಆಮೇಲೆ ಕಂಚಿ ಪಲ್ಲವರು, ಬನವಾಸಿ ಕದಂಬರು, ಮತ್ತು ಹೊಯ್ಸಳರು, ಮತ್ತು ತಮಿಳುನಾಡಲ್ಲಿ ಚೋಳರು. ಈ ಹಿಂದೂ ಶಾಸನಗಳು ಇದ್ದು, ಒಂದು ದಕ್ಷಿಣದಲ್ಲಿ ಬಂದಂಥ ಇನ್ನೊಂದು ರಾಜರು ಅದಾರೆ, ಅವ್ರಿಗೆ ಯಾದವರು ಅಂತ ಕರೀತಾರೆ. ಅದು ಗುಲ್ಬರ್ಗ ಜಿಲ್ಲಾ ಯಾದಗಿರಿ ಅಂತ ಬರ್ತದೆ. ಅಲ್ಲಿ 12 13 ಶತಮಾನ ಆಳಿದ್ರು. ದಕ್ಷಿಣದಾಗ ಬಂದಂತಂದ್ರೆ ಮೊದಲು ಮುಸ್ಲಿಮನು ಅಲಾವುದ್ದೀನ್ ಖಿಲ್ಜಿ ಬರ್ತಾರೆ. ಅಲಾವುದ್ದೀನ್ ಖಿಲ್ಜಿ ಬಂದು ರೂಲ್ ಮಾಡ್ತಾ ಮಾಡ್ತಾ ಅವ್ನು ಸ್ವಲ್ಪ ರೂಲ್ ಮಾಡಿ ಅನೇಕ ಅವರು ರಿಟರ್ನ್ ಹೋಗಿಬಿಡ್ತಾರೆ. ಎಲ್ಲಿ? ದಿಲ್ಲಿಗೆ. ಅವ್ರು ಹೋದ್ಮೇಲೆ ಮೊಹಮ್ಮದ್ ಬಿನ್ ತುಗ್ಲಕ್ ಬರ್ತಾರೆ. ಅವ್ರಿಗೆ ಏನಪ್ಪ ಅಂತಂದ್ರೆ ರಾಜಕೀಯ ಮಾಡಬೇಕು ಅಂತ ಈ ವಿಜಯನಗರ ರಾಳ್ಕೆ ಬಂತದ ಹಂಪಿ ಒಳಗೆ. ಅದು ವಿಜಯನಗರ, ಅದಕ್ಕೆ ಹಂಪಿ ಅಂತ ಕೇಳ್ತಾರೆ. ಮುಂದೆ 1336ರಲ್ಲಿ ವಿಜಯನಗರ ಹಕ್ಕಬುಕ್ಕರಾಯರಿಂದ ಹಂಪಿ ರಾಜಧಾನಿ ಸ್ಥಾಪನೆ ಆಗ್ತದೆ. ಆಮೇಲೆ ಇವರು ಬಹಮನಿ ಸುಲ್ತಾನ್ ದೇವರಾಯರಾಗಲಿ, ಮತ್ತು ಹಕ್ಕಬುಕ್ಕ ರಾಯರಾಗಲಿ, ಕೃಷ್ಣ ದೇವರಾಯರಾಗಲಿ, ರಾಮರಾಯರಾಗಲಿ, ಅಚ್ಯುತರಾಯ ಸದಾಶಿವರಾಗಲಿ, ಮುಂದೆ ಇವ್ರಿಗೊಂದು ಅವಕಾಶ ಸಿಕ್ತು. ಬಹಮನಿ ಶಾಹಿಗಳು, ಬಹಮನಿ ಅಂತ ಕರೀತಾರೆ. ಮೊದಲೆಲ್ಲ ಕಲಬುರಗಿ ಇತ್ತು, ಅದು ಗುಲ್ಬರ್ಗ ಆಯಿತು. ಕಲಬುರಗಿ ಒಳಗೆ ಗಂಗು ಅಂತ ರಾಜರಿದ್ರು. ಅವ್ರ ಪೂರ್ಣ ಹೆಸರು ಗಂಗಾಧರ. ಅದಕ್ಕೆ ಅವ್ರ ಹೆಸರು ಚೇಂಜ್ ಆಗಿ ಗಂಗು ಹಸನ್ ಬಹಮನಿ ಅಂತ ಅದು ಘೋಷಣೆ ಆಯಿತು. ಅದ್ರಾಗೆ ನಮ್ಮ ರಾಜರು ಆದಿಲ್ ಶಾ ಅವರು, ಇವರು ಇಲ್ಲಿಯವರೆಲ್ಲ ಅವರು ಇರಾನ್ದವರು. ಅವರಿಗೆ ಪರ್ಷಿಯನ್ ಭಾಷೆ ಬರುತ್ತೆ, ಅದಕ್ಕೆ ಅವರಿಗೆ ಪರ್ಷಿಯನ್ರು ಅಂತ ಕರೀತಾರೆ. ಅಲ್ಲಿಂದ ಅವರು ಮುಂದೆ ಏನಪ್ಪ ಅಂತಂದ್ಮೇಲೆ ರಾಜಕೀಯ ಮಾಡಬೇಕು ಅಂದಮೇಲೆ ಇಲ್ಲಿ ಗೌರಿ ಮೊಹಮ್ಮದ್ ಕಾಲದಲ್ಲಿ ಅಥವಾ 12 ಶತಮಾನ 11 ಶತಮಾನದಲ್ಲಿ ಇರ್ಬೋದು. ಮುಂದೆ ಅವ್ರು ಏನು ಮಾಡ್ತಾರೆ, ಮೊಹಮ್ಮದ್ ಗವಾನ್ ಅವ್ರಿಗೆ ಒಂದು ರಾಜ್ಯಪಾಲ ನೇಮಕ ಮಾಡ್ತಾರೆ, ರಾಜ್ಯಪಾಲ ಘೋಷಣೆ ಆಗ್ತದೆ. ಮುಂದೆ 1481ದಲ್ಲಿ ಮೊಹಮ್ಮದ್ ಗವಾನ್ ಸತ್ತು ಹೋದ್ಮೇಲೆ ನಮ್ಮ ಬಿಜಾಪುರದ ಆದಿಲ್ ಶಾ ಯೂಸುಫ್ ಅವ್ರಿಗೆ ಅದೇ ಹುದ್ದೆ ಸಿಗ್ತದೆ ಗವರ್ನರ್ ಆಗಿ. 1489ಇಂದ ನಮ್ಮ ಶಾಹಿ ಡೈನಾಸ್ಟಿ ಶುರು ಆಗ್ತದೆ. 1499 ಅಂದ್ಮೇಲೆ ಮೊದಲು ಯೂಸುಫ್ ಆದಿಲ್ ಶಾಹಿ ಅವನು ಗವರ್ನರ್ ಇದ್ದರು. ಮುಂದೆ ಅವರು ಅನೇಕ ಗೋವಾ ಆಗಲಿ ನಮ್ಮ ಬಿಜಾಪುರಲ್ಲಿ ಗವರ್ನರ್ ಆದಮೇಲೆ ಒಂದು 1489 1510ದಲ್ಲಿ ಮೊಹಮ್ಮದ್ ನಮ್ಮ ಯೂಸುಫ್ ಆದಿಲ್ ಶಾಹಿ ಅವ್ರು ಸತ್ತು ಹೋಗ್ತಾರೆ. ಮುಂದೆ ಅವ್ರ ಕಾಲದಲ್ಲಿ ಅವರು ಬೇಗಂ ಇರ್ತಾರೆ. ಅವ್ರ ಹೆಸರೇನಪ್ಪ ಅಂದ್ರೆ ಪುಂಜಿ ಖಾತೂನ್ ಅಂತ ಬರ್ತದೆ. ಅವಾಗ ಅವ್ರು ಸತ್ತ ಮೇಲೆ ಅವ್ರ ತವರ ಮಗ ಬರ್ತಾನೆ, ಅವ್ರಿಗೆ ಇಸ್ಮಾಯಿಲ್ ಆದಿಲ್ ಶಾ ಅಂತ ನಮ್ಮ ಬರ್ತಾರೆ. ಅವರು ಭಾಳಷ್ಟು ಕಟ್ಟಡ ಆಗಲಿಲ್ಲ ಅವ್ರಿಗೆ. ಒಂದು ಅರಮನೆ ಕಟ್ತಾರೆ. ಈಗ ನಮ್ಮ ಜಿಲ್ಲಾಧಿಕಾರಿ ಆಫೀಸ್ ಆಗಿದ್ದು ಆದಿಲ್ ಶಾನ ಅರಮನೆ ಅದು ಯೂಸುಫ್ ಆದಿಲ್ ಶಾಹಿ ಕೈಯಿಂದ ಆಗ್ತದೆ. ಮುಂದೆ ಒಂದು 12 10 ವರ್ಷದಲ್ಲಿ ಅವರು ಸ್ವಲ್ಪ ತೀರ್ಕೊತಾರೆ. ಅಲ್ಲಿ ಮಗ ಬರ್ತಾನೆ, ಯೂಸುಫ್ ಮಗ ಇಸ್ಮಾಯಿಲ್, ಇಸ್ಮಾಯಿಲ್ ಮಗ ಇಬ್ರಾಹಿಂ ಅಂತ ಬರ್ತಾನೆ. ಅವರು ಕೂಡ ಏನದ ಇಲ್ಲಿ ಬಿಜಾಪುರದ ನೀರು ಇದ್ದಿದ್ದಿಲ್ಲ, ಯಾವ ನಮ್ಮಲ್ಲಿ ಯಾವ ಕೆರೆಗಳು ಇದ್ದಿದ್ದಿಲ್ಲ, ಕೆಲವು ಬಾವಿಗಳು ಇದ್ದಿದ್ದಿಲ್ಲ. ಇಲ್ಲಿ ಪಕ್ಕದಲ್ಲಿ ನಮ್ದು ಕೃಷ್ಣ ರಿವರ್ಸ್ ಅದ, ಮತ್ತೆ ಈ ಕಡೆ ಭೀಮಾ ರಿವರ್ಸ್ ಅದ. ಆ ನೀರು ತಂದವರು ಬಿಜಾಪುರದಲ್ಲಿ ಇಬ್ರಾಹಿಂ ಆದಿಲ್ ಶಾ ಅವರು ಒಂದು ಕೆರೆ ಕಟ್ಟಿಸ್ತಾರೆ. ಒಂದು ಕೆರೆ ಹೆಸರು ಏನಪ್ಪ ಅಂದ್ರೆ ಅದಕ್ಕೆ ರಾಮಲಿಂಗ ಕೆರೆ ಅಂತ ಕರೀತಾರೆ. ಆಮೇಲೆ ಅವ್ರು ಏನ್ ಮಾಡ್ತಾರೆ, ಜಾತಿ ವ್ಯತಿ ಮಾಡಲಿಲ್ಲ ಅವರು, ಯಾಕೆ ಹಿಂದೂ ಹೆಸರು ಇಡ್ಬೇಕಾಯ್ತು ಅಲ್ಲಿ. ಅದಕ್ಕೆ ಏನಂತಂದ್ರೆ ಅದಕ್ಕೆ ರಾಮಲಿಂಗ ಕೆರೆ ಅಂತ ಕರೀತಾರೆ. ಮುಂದೆ ಇಬ್ರಾಹಿಂ ಸತ್ತು ಹೋದ್ಮೇಲೆ ಅವನ ಮಗ ಬರ್ತಾನೆ, ಅವನ ಹೆಸರು ಮಲಿಕ್ ಆದಿಲ್ ಶಾ ಅಂತ. ಅವನು ರೂಲ್ ಮಾಡಂಗಿಲ್ಲ, ಅವನಿಗೆ ಅಷ್ಟು ಇದು ಇರಂಗಿಲ್ಲ. ಅವನು ಹೋದ್ಮೇಲೆ ಐದನೇ ರಾಜರು ಬರ್ತಾರೆ, ಅಲಿ ಆದಿಲ್ ಶಾಹಿ. ಇದು 1557ಇಂದ 1580 ತನಕ ಆಗ್ತಾರೆ. ಅವ್ರ ಹೆಸರು ಅಲಿ ಆದಿಲ್ ಶಾ ಅಂತ ಬರ್ತದೆ, ಅಲಿ ಆದಿಲ್ ಶಾಹಿ. ಅವರು ರಾಣಿ ಹೆಸರು ಚಾಂದ್ ಬೀಬಿ ಇರ್ತಾಳೆ.
ಅವರು ಮಂತ್ರಿ ಯಾರು ಅಂದರೆ ಬಳ್ಳಾರಿ ಜಿಲ್ಲೆಯಲ್ಲಿ ಸಂಡೂರು ಅಂತ ಬರ್ತಾರೆ. ಸಂಡೂರ ಅಲ್ಲಿ ನವಾಬರು ಇರ್ತಾರೆ, ಅವ್ರು ಹಿಂದೂ ಇರ್ತಾರೆ, ಅವ್ರಿಗೆ ಘೋರ್ಪಡೆ ಅಂತ ಹೇಳ್ತಾರೆ. ಇದು ತಾಳಿಕೋಟೆ ಯುದ್ಧ ಆಗ್ತದೆ 1565ರಲ್ಲಿ. ಬಿಜಾಪುರ ಆದಿಲ್ ಶಾಹಿ ಅಂತ ಘೋಷಣೆ ಆಯಿತು. ಮಹಾರಾಷ್ಟ್ರದಲ್ಲಿ ಅಹಮದ್ ನಗರ್ ಅಂತ ಬರ್ತದೆ, ಅವ್ರಿಗೆ ನಿಜಾಮ್ ಶಾಹಿ ಅಂತ ಕರೀತಾರೆ. ಆಮೇಲೆ ಬಿದರ್ದಲ್ಲಿ ಬರ್ತದೆ, ಕರ್ನಾಟಕದ ಬಿದರ್ ಅಂತದೆ, ಅಲ್ಲಿ ಬರ್ತದೆ. ಅವ್ರ ಹೆಸರು ಅಲಿ ಬದಿಶಾ ಅಂತ ಬರ್ತಾರೆ. ಆಮೇಲೆ ಗೋಲ್ಕೊಂಡ ಕುತುಬ್ ಶಾಹಿ, ಅಹಮದ್ ನಿಜಾಮ್ ಶಾಹಿ ಮತ್ತು ಬಿಜಾಪುರ ಆದಿಲ್ ಶಾಹಿ ಇವ್ರು ಏನು ಮಾಡ್ತಾರೆ, ಬಹಮನಿ 5 ಭಾಗ ಮಾಡ್ತಾರೆ. ಅದರಲ್ಲಿ ಬಿಜಾಪುರ ಒಂದು ಕ್ಯಾಪಿಟಲ್ ಆಗ್ತದೆ. ಆವಾಗ ಆದ್ಮೇಲೆ ತಾಳಿಕೋಟೆ ಯುದ್ಧ ಆಗ್ತದೆ. ಮುಂದೆ ಏನಪ್ಪ ಅಂತಂದರೆ ಅವ್ರು ಹೋದ್ಮೇಲೆ ಅವರು 1557 ಇಂದ 1580 ತನಕ ಆಗ್ತದೆ. ಮುಂದೆ ಆದಿಲ್ ಶಾ ಅಲಿ ಐದನೇ ರಾಜರು ಅವ್ರು ತೀರ್ಕೊಂಡ ಮೇಲೆ ಅವರು ಸ್ವಂತ ಮಗ ಎಲ್ಲ ಅವರು ಅವ್ರ ಮನೆ ತಂದಲ್ಲಿ ದತ್ತು ತಗೊಂಡು ಅದಕ್ಕೆ ಎರಡನೇ ಇಬ್ರಾಹಿಂ ಅಂತ ಬರ್ತಾರೆ. ಒಂದನೇ ಇಬ್ರಾಹಿಂ ಅದು ಮೂರನೇದವರು. ಇವರು ಈ ಫ್ಯಾಮಿಲಿ ಒಳಗೆ ಈ ಡೈನೆಸ್ಟಿ ಇಬ್ರಾಹಿಂ ಇದ್ದಾರೆ, ಇಬ್ರು ಒಂದನೇದಾಗ ಬರ್ತಾರೆ, ಒಂದನೇ ಇಬ್ರಾಹಿಂ. ಇವರು 15 1580 ಒಳಗೆ ಬರ್ತಾರೆ. ಮುಂದೆ ಏನಪ್ಪ ಅಂದ್ರೆ ಇಬ್ರಾಹಿಂ ಆದಿಲ್ ಶಾಹಿ ಸ್ವಲ್ಪ ಧಾರ್ಮಿಕ ಮನುಷ್ಯ, ಸಂಗೀತಗಾರ. ಇವರು ಪದ್ಯ ಹಾಡ್ತಾರೆ, ಸಂಗೀತ ಹಾಡ್ತಾರೆ. ಮತ್ತು ಇವರು ಗಣಪತಿ ಪೂಜೆ ಮಾಡಿದ್ದಾರೆ, ಸರಸ್ವತಿ ಪೂಜೆ ಮಾಡಿದ್ದಾರೆ. ಅದಕ್ಕೆ ಒಂದು ಏನದಲ್ಲ ಒಂದು ಬುಕ್ಸ್ ಬರ್ತಾರೆ, ಅದಕ್ಕೆ ನವರಸೆ ಬುಕ್ ಅಂತ ಬರ್ತದೆ, ನವರಸೆ ಕಿತಾಬ್ ಅಂತ ಬರ್ತಾರೆ. ಅದರಲ್ಲಿ ಏನಪ್ಪ ಅಂದ್ರೆ ಈ ಗಣೇಶನ ಇತಿಹಾಸ ಬರ್ತಾರೆ, ಗಣೇಶನ ಚರಿತ್ರೆ, ಆಮೇಲೆ ಸಂಗೀತ ಹಾಡ್ತಾರೆ, ಗಜಲ್ ಹಾಡ್ತಾರೆ ಮತ್ತು ಅನೇಕ ಸಂಗೀತ ಹಾಡ್ತಾರೆ. ಮುಂದೆ ಅವರು 1518ರಿಂದ 1626ದಲ್ಲಿ ಅವ್ರ ರಾಣಿ ಹೆಸರು ತಾಜ ಸುಲ್ತಾನ್ ಇತ್ತು. ಅವಳು ತಾಜ್ ಸುಲ್ತಾನ್ ಸಲುವಾಗಿ ತಾನು ರಾಣಿನೇ ತನ್ನ ಸಮಾಧಿ ತಾನೇ ಕಟ್ಕೋತಾಳೆ. ಅದಕ್ಕೆ ಆ ಕಡೆದ ಇಂಜಿನಿಯರು ಮಲಿಕ್ ಸಂದಲ್ ಅಂತ ಬರ್ತಾರೆ, ಅವರು ಇರಾನ್ದವರು. ಅವಾಗ ಏನದ ಇದು ಅವಕ್ಕೆ ಒಂದು ಹೆಂಗೆ ನಮ್ಮ ತಾಜ್ ಮಹಲ್ ಕಟ್ಟಿದ್ದಾರೋ ಅದು ನಂತರ ಆಗಿದೆ ತಾಜ್ ಮಹಲ್, ಅದಕ್ಕೆ ಹಳೀತು ನಮ್ದಿದು. ಆವೆಲ್ಲ ಇದು ಇಬ್ರಾಹಿಂ ರೋಜಾ ಅಂತ ಆಯಿತು. ಆದ್ಮೇಲೆ ತಾಜ್ ಸುಲ್ತಾನ ಕಳಿಸಿದ ಮೇಲೆ ಆಕೆ ಸಾಯಲಿಲ್ಲ. ಅವ್ರಿಗಿಂತ ಮೊದಲೇ ಇಬ್ರಾಹಿಂ ಆದಿಲ್ ಶಾಹಿ ಸತ್ತು ಹೋದ್ರು. ಅದಕ್ಕೆ ನಾಮಕರಣ ಆಯ್ತು, ಏನಂತ ಇಬ್ರಾಹಿಂ ರೋಜಾ ಅಂತ ಆಯ್ತು. ರೋಜಾ ಅಂದರೆ ಸಮಾಧಿಗೆ ಅಂತಾರೆ, ಯಾಕಂದ್ರೆ ಇದು ಅರಬ್ಬಿ ಭಾಷೆದಲ್ಲಿ ಹೇಳ್ತೇನೆ. ಮುಂದೆ ಅವರು ಬೇಗಂ ಕಿತ್ತೆ ಆದಿಲ್ ಶಾ ಇಲ್ಲಿ ಇಬ್ರಾಹಿಂ ಆದಿಲ್ ಶಾ ಸತ್ ಮೇಲೆ ಅವರು ದೊಡ್ಡ ಇಂಜಿನಿಯರ್ ಇದ್ದಾರೆ, ದೊಡ್ಡ ಆರ್ಕಿಟೆಕ್ಟ್ ಇದ್ದಾರೆ. ಸಾಕಷ್ಟು ನಮ್ಮಲ್ಲಿ ಅವರು ಕೂಡ ತಂದೆ ಹೆಂಗೆ ಮಾಡ್ದ ಅವ್ರ ಗ್ರ್ಯಾಂಡ್ ಫಾದರ್ ಅಲ್ಲಿ ಇಬ್ರಾಹಿಂ ಆದಿಲ್ ಶಾ ಫಸ್ಟ್ ಅವರು ಅಪೂರ್ಣ ಕೆಲಸ ಮಾಡಿದ್ರು. ನೀರಿಂದು ಕೆಲವು ಬಾವಿಗಳು ಮಾಡಿದ್ರು. ಒಂದು ತಾಜ್ ಬೋಡಿ ಆಯಿತು, ಆಮೇಲೆ ಒಂದು ಚಂದ ಬೋಡಿ ಮೊದಲಿತ್ತು.
Side, two side, three side, four side. ಏನ್ರಿ ಮಣ್ಣು ಫ್ರೀನಾ? ಮಣ್ಣು ಇಲ್ಲೇ ಫ್ರೀ ಸಿಗತ್ತೆ ರೀ, ಇದು ಫ್ರೀ ಅದ. ಕಲ್ಲು ಫ್ರೀನಾ? ಕಲ್ಲು ಫ್ರೀ ರೀ, ಇಲ್ಲೇ ಸಿಗುತ್ತೆ ಲೋಕಲ್ ಬಸಾಲ್ಟು. ಮತ್ತು ವರ್ಕರ್ ಫ್ರೀನಾ? ಹೌದು. ಏಕೆ? ರಾಜ ಪೇಮೆಂಟ್ ಕೊಟ್ಟಿದ್ದೆ ಆದರೆ, ಇತಿಹಾಸದಲ್ಲಿ 30,000 ಜನ ಕೆಲಸ ಮಾಡಿದ್ದೆ ಆದರೆ ಒಬ್ಬರಿಗೆ ಒಂದು ವರಹ ಪರ್ ಡೇ ಪೇಮೆಂಟ್ ಆಗುತ್ತೆ.
ಎಷ್ಟದೆ ಪರ್ ಡೇ ಪೇಮೆಂಟ್? 30,000 ಜನ ಇದ್ದಾರೆ, 30,000 ವರಗಳು. ಓಕೆ, ಬಿಲ್ಡಿಂಗ್ ಜರ್ನಿ ಎಷ್ಟು ವರ್ಷದ? ಹಂಗಂದ್ರೆ ಏನಾಗ್ತದ? ರಾಜನ ಖಜಾನ ಖಾಲಿ ಆಗ್ತದ. ನೆನಪಿಟ್ಟಿ, ಮೊದಲೇ ರಾಜ not royal family. ಇಲ್ಲಿ ಬಂದ್ ರಾಜ ಆದವ್ರಲ್ಲ, ಮೊದಲಿನ ರಾಜ ಅಲ್ಲ royal family. In Karnataka two rich family, one of Mysore Wadiyar, one of Hampi Krishnadevaraja. ಇವ್ರು ಅಟ್ಯಾಕ್ ಮಾಡ್ತಿಲ್ಲ, ದುಡ್ಡುಗೋಸ್ಕರ ಅಟ್ಯಾಕ್ ಮಾಡಿದ್ರು. ಇವ್ರಿಗೇನ್ ದ್ವೇಷ ಇಲ್ಲ ಅವ್ರ ಮೇಲೆ. ಕೃಷ್ಣನ ಅಳಿಯ ರಾಮರಾಯ, ಬಟ್ ಬಿಜಾಪುರ ಆದಿಲ್ಶಾ ವೆರಿ ಕ್ಲೋಸ್ ಫ್ರೆಂಡ್. ನೆನ್ಪಿಡ್ರಿ, ಇವರೆಲ್ಲ ಎಲ್ಲ ಕ್ಲೋಸ್ ಇರ್ತಾರೆ. ನಿಮ್ಗೆಲ್ಲ ಹಂಪಿ ಒಳಗೆ ಹೇಳ್ತಾರೆ, ಬಿಜಾಪುರ ಆದಿಲ್ಶಾಗಳು ಹಂಪಿಯನ್ನ ಹಾಳು ಹಂಪೆ ಮಾಡಿದ್ರು. ಹೌದು, ಮುಸಲ್ಮಾನರು ನಮ್ಮ ಹಿಂದೂ ದೇವಾಲಯ ಒಡೆದು ಇರ್ತಾರೆ ಹೊರತು ಈ ಆದಿಲ್ಶಾ ಅಟ್ಯಾಕ್ ಯಾರು ಮಾಡಿದ್ರು? ಔರಂಗ ಅವ ಯಾಕೆ ಮಾಡಿದ? ಅವನು ಮುಸ್ಲಿಂ ಇದ್ದಲ್ಲ, ಇವ್ರು ಯಾಕೆ ಮಾಡಿದ? ಏನ್ ಸಂಬಂಧ ಇಲ್ಲ. ಆಗ ಮೊದಲೇ ಮಾತು, ಆಗ ಅಲ್ಲಿ ಹಿಂದೂ ಮುಸ್ಲಿಂ ಭೇದ ಭಾವ ಇರಲಿಲ್ಲ. ಇಸ್ಕಿ ಟೋಪಿ ಉಸ್ಕೆ ಸರ್, ಜೋ ಜೀತಾ ವಹಿ ಸಿಕಂದರ್. ರಾಜರು ರಾಜ್ಯ ಗೆಲ್ಲುವ ಆಸೆ, ಪಾಲಿಟಿಕ್ಸ್ಗಳು ಕುರ್ಚಿ ಗೆಲ್ಲುವ ಆಸೆ. ಒಳ್ಳೆ ರಾಜರಿದ್ರು, ಕೆಟ್ಟ ರಾಜರಿದ್ರು, ಒಳ್ಳೆ ಪಾಲಿಟಿಕ್ಸ್ ಇದಾರೆ, ಕೆಟ್ಟ ಪಾಲಿಟಿಕ್ಸ್ ಇದಾರೆ. ಆಗು ಟ್ಯಾಕ್ಸು ಈಗೂ, no change of history. Okay, ಹಾಗಾದ್ರೆ ಈ ರಾಜ ಕೇವಲ ಜನಗಳಿಗೆ ಊಟ ಹಾಕ್ತಾ ಇದ್ದ. ಈಗ 30,000 ಜನ ಇದ್ದಾರೆ, 2 ದಿನ ಹಬ್ಬದ ಊಟ, 30 ವರ್ಷ ಅಡಿಗೆ ಮಾಡಬೇಕು, ಲಾಂಗ್ ಪ್ರೊಸೆಸ್. ಇನ್ನು ಪೇಮೆಂಟ್ ಕೊಡ್ತಾನೆ, ಆ ಪೇಮೆಂಟ್ ಕೊಡ್ಲಿ ಬಿಡ್ಲಿ, ಕೆಲಸ ಮಾಡಲೇಬೇಕು. ಶ್ರದ್ಧೆಯಿಂದ ಮಾಡ್ರಿ ಅಥವಾ ಭಯದಿಂದ ಮಾಡಿ, depend on last point. Gol Gumbaz ಒಳಗಡೆ ಸೌಂಡ್ ಕಡಿಮೆ ಆಗ್ತಾ ಇದೆ. The starting the ಬಿಡಿ ಅದು 28 ಟೈಮ್ ಈಕೋ. ಇನ್ನು ಬೆಳಗ್ಗೆ ಬಂದ್ರೆ 14, 15, 16 ಬಂದು ಕೇಳ್ತೀರಾ. ಬಟ್ ಈಗ ಹೋದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ, ಜನ ಕೂತಾ ಇರ್ತಾರೆ, ಸೌಂಡ್ ಮಿಕ್ಸ್. ಯಾಕೆ ಸೌಂಡ್ ಕಡಿಮೆ ಆಗ್ತಾ ಇದೆ? ಏಜ್ ಆದಾಗ ಕೂಡ ಬಿಲ್ಡಿಂಗ್ ತನ್ನ ಸ್ಟ್ರೆಂತ್ ಪವರ್ನ ಕಳ್ಕೊಳುತ್ತೆ. ಎರಡನೇ ಕಾರಣ, the dome is replastered our government. ಹೆಚ್ಚು ಮೇಲೆ ವೇಟ್ ಆಗಿದೆ, ಸೌಂಡು ಕಡಿಮೆ ಆಗ್ತದೆ ರಿಸರ್ವ್. ಮೂರನೇ ಕಾರಣ, ಹತ್ರ railway station, up and down train. ಕೆಳಗೆ ಒಂದೇ ಬಂಡೆ ಮೇಲೆ ಗೋಲ್ ನಿಂತಿದೆ, ಬೇಸ್ ರಾಕ್ ಇದೆ, ಫೌಂಡೇಶನ್ ವೆರಿ ಸ್ಟ್ರಾಂಗ್. ಹತ್ರ ಸ್ಟೇಷನ್ ಒಳಗೆ ವೈಬ್ರೇಷನ್. ನಾಲ್ಕನೇ ಕಾರಣ, ವಿಸ್ಪರಿಂಗ್ ಗ್ಯಾಲರಿ ಬೋರ್ಡ್ ಇದೆ, ಜನ ಮಾಡೋದು ಶಾರ್ಟಿಂಗ್. ಮಧ್ಯಾಹ್ನ ಬಂದ್ರೆ ಒಳಗೆ ಹುಚ್ಚಾಸ್ಪತ್ರೆ ಅಷ್ಟು ಕೂತಾ ಇರ್ತಾರೆ. ಬಟ್ ಇದು ನೋಡಿ ಐಡಿಯಾ ಮಾನ್ಯುಮೆಂಟ್. ಓಕೆ, ಒಳಗೆ ಹೋಗೋಣ, ಸೌಂಡ್ ಏನಿದೆ ವೇವ್ಸ್ ಇಕೋ ನೋಡೋಣ. But you feel pin drop. ಆ ಗ್ಯಾಲರಿಯ ಮಹತ್ವ ಏನಿದೆ ನಾನು ತೋರಿಸ್ತೇನೆ. ಬಟ್ ನೀವೆಲ್ಲ ಪಿನ್ ಡ್ರಾಪ್ ಸೈಲೆನ್ಸ್ ಆಗಿದ್ರೆ ಮಾತ್ರ, ಓಕೆನಾ? ಇಂಡಿಯನ್ ಸೆಲ್ಫಿ ಎಲ್ಲರೂ ಫೋಟೋ ಆಮೇಲೆ ಬಿಡ್ತೀವಿ. ಯಾಕಂದ್ರೆ ಮನಸ್ಸು ನೆನಪಿರೋದು 99% ಬರೇ ಫೋಟೋಸೇ. ಫೋಟೋ ಭಾಳ ಆಗ್ಯಾವ, ಸುಮ್ಮನೆ ಬರ್ರಿ.
ಯಾರಿಗೆ? ನಮ್ಮ ಬಹದ್ದೂರ್ ಶಾ ಜಫರ್ಗೆ. ನೀನು ಹಿಂಗೆ ಅಂದಮೇಲೆ ನೀನು ಅಟ್ಯಾಕ್ ಮಾಡ್ತಾರೆ, ನಿನಗೆ ಇಲ್ಲಿ ನಾವು ಇಂಡಿಯಾದಾಗ ನಿನಗೆ ಭೂಮಿನೇ ಕೊಡಂಗಿಲ್ಲ ಸಮಾಧಿಗೆ ಅಂತ ಒಂದು ರಂಗನ್ಗೆ ಒಯ್ತಾರೆ ಬರ್ಮಾ ದೇಶಕ್ಕೆ. ರಂಗೂನ್ದಲ್ಲಿ ಬ್ಯಾಡ ಅಂತಾನಲ್ಲಿ, ಇಲ್ಲ ನನಗೆ ಎಲ್ಲೇ ಕೊಡಿ, ನಾನು ಅಧಿಕಾರ ಕೊಡಂಗಿಲ್ಲ, ಯಾಕಂದ್ರೆ ನಿಮ್ಮ ಕೈ ನಾನು ಅಧಿಕಾರ ಕೊಡಂಗಿಲ್ಲ. ಯಾರಿಗೆ ಕೊಡ್ತಾರೆ ಗೊತ್ತಾ ಅವರು? ಈ ಕಡೆ ಸೌತ್ ಒಳಗೆ ಟಿಪ್ಪು ಸುಲ್ತಾನ್ ಕೊಡ್ತಾರೆ. ಟಿಪ್ಪು ಸುಲ್ತಾನ್ ಕೊಡ್ತಾರೆ. ಮೇಲೆ ಏನಂದ್ರೆ ಝಾನ್ಸಿ ಲಕ್ಷ್ಮಿ ಕೊಡ್ತಾರೆ. ಝಾನ್ಸಿ ಲಕ್ಷ್ಮಿನ ಆಕೆ ಅಧಿಕಾರ ಕೊಡಂಗಿಲ್ಲ. ಅದಕ್ಕೆ ಅವರು ಕೂಡ.